ಜಗ ನಿಂದು. ಈ ಜಗ ನಿಂದು. ಅದ್ಭುತ ಜೀವನ. ಶರಣರು ದಾಸರು ಭಾಳಷ್ಟು ಹೇಳ್ಕೊಂಬಂದ್ರೆ ಹೇಳಪ್ಲೆ ಮಾತಿಲ್ಲ ಹಂಗೆ ಹೇಳು. ಬೆಳೆ ನಿಮ್ಮ ದಾನ, ಗಾಳಿ ನಿಮ್ಮ ದಾನ, ನಿಮ್ಮ ದಾನ ಒಂದು 12 ರೂಪಗಳು. ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ನಿಮ್ಮ ದಾನವನುಂಡು. ಜೀವನದೊಳಗೆ ಶರಣರು ಇವತ್ತು ಭವದೊಳಗೆ ಯಾನ್ ಹೇಳಿಲ್ಲ. ಒಂದೊಂದು ಪದ್ಯದೊಳಗೆ ಒಂದೊಂದು ಶಬ್ದ ತಗೊಂಡು ಜನ್ಮ ಸಾರ್ಥಕ ಅದ. ಕಾಮಕ್ರೋಧ ಮೊದಲು ಆಟೋಮೆಟಿಕ್ ಹೋಗಪ್ಲೆ ಮಾತು. ನಾವು ಧ್ಯಾನ ಇಲ್ಲ, ಧ್ಯಾನ ಕೊಟ್ಟಿಲ್ಲ. ಭಾಳಷ್ಟು ಮಂದಿ, ಭಾಳ ಮಂದಿ ಹೋಗ್ಯಾರ. ಇವತ್ತು ಅವ್ರು ಹೇಳಿದ ಒಂದು ಮಾತು ಕೇಳಿ ನಮ್ಮ ಜನ್ಮ ಧನ್ಯ ಅದ. ಖಾಲಿ ಅವ್ರು ಹೇಳಿದ ಒಂದೊಂದು ಮಾತು ಕೇಳೋರು. ನಾವು ಏನು ಮಾಡಕ್ಕೆ, ನಾವು ಆಟ ನಾವು ಕ್ವಶನ್ ಮಾಡಬೇಕಾಗಿಲ್ಲ, ಆಟ ಅನುಭವ ಮಾಡ್ತೀವಿ. ಎಲ್ಲ ನಿಂದು ಅರ್ಥಾತ್. ಎಲ್ಲ ಅವಂದು ನಮ್ಗೆ ಹಿಂಗೆ ಗಿಫ್ಟ್ ಕೊಟ್ಟನ್ರಿ. ಈ ಗಿಫ್ಟ್ ಜೀವನದೊಳಗೆ ಯಾರಿಗೆ ಯಾರು ಕೊಟ್ಟಿಲ್ಲ ಇಲ್ಲಿ ತನಕ ಭವದೊಳಗೆ ಅಂತ ಗಿಫ್ಟ್ ಕೊಟ್ಟಾನ. ನಮ್ಮಲ್ಲಿ ಏನಿಲ್ಲ ನಾವು ಹಿಂಗಿದ್ದೇವೆ, ನಮ್ಮ ಮಕ್ಳು ಯಾರೂ ಇಲ್ಲ. ಇಟ್ಟು ಅಹಂ ಬಂದೇವಿ, ಅಹಂಕಾರದ ಇದ್ದೇವೆ. ಇಲ್ಲಿ ಭವದೊಳಗೆ ಯಾರಿಂದ ತಪ್ಪಿಲ್ಲ. ಎಂತೆಂಥ ಪುಣ್ಯಾತ್ಮ, ಎಂತೆಂಥ ಶ್ರೇಷ್ಠ ಆತ್ಮ ತಪ್ಪಿಲ್ಲ, ನಮಗೇನು ಪಾಡಿಲ್ಲ, ಎಂಥವ್ರು ತಪ್ಪಿಲ್ಲ. ಸಾವು ಮರಣದ ಯಾರೂ ಪರ ಆಗಿಲ್ಲ. ಹರ್ ವ್ಯಕ್ತಿ ಮರಣ ಇಲ್ಲಿ ಮರಣ ಹೊಂದಬೇಕಾಗಿತ್ತು ಕಂಪಲ್ಸರಿ. ರಾಮಕೃಷ್ಣ, ಮಹಾವೀರ, ಗೌತಮ ಬುದ್ಧ, ಹಿಂದಿನ ಭಾಳಷ್ಟು ಮಂದಿ ಗುರುಗಳು ಯಾರೇ ತಪ್ಪಿಲ್ಲ, ನಮ್ಮ ತಪ್ಪು ಸಾಧ್ಯ ಇಲ್ಲ. ಎಲ್ಲ ಕೊಡ್ಲಾಕನು ಮತ್ತು ಜೀವನದೊಳಗೆ ಹೋಗೋದ್ರೆ ಹ್ಯಾಂಗೆ ಅದ ಬಳಕೆ ಇಟ್ಟು ಕೊಟ್ಟಂದು ಕೇಳಿದ್ರೆ ಎಂದೂ ಸರಿಲಾರ್ದ ವಸ್ತು. ಈ ಸೃಷ್ಟಿ ಎಲ್ಲಿ ತನಕ ಇರ್ತೋ ಅಲ್ಲಿ ತನಕ ಆ ವಸ್ತು ಸರಿಲಾರ್ದ ವಸ್ತು. ನಾವು ಅಜ್ಞಾನದಾಗಿದ್ದು ನಾವು ಜೀವನ ದುಃಖ ಮಾಡ್ಕೋತೇವೆ ಯಾವಾಗಲೂ. ನಾ ಹಂಗಿದ್ದ, ನಾ ಹಿಂಗಿದ್ದ, ನಾ ಬಡವ ಸಂಸಾರ ಅದ, ನಾ ಸಂಸಾರ ಹಿಂಗದ, ನಾ ಸಂಸಾರ ಹಂಗದ, ನಾ ಹ್ಯಾಂಗೆ ಮಾಡ್ಬೇಕು, ಒಂದು ದಿಕ್ಕಿಲ್ಲ, ದೇವ್ರಿಲ್ಲ, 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 ಅವ ಇಲ್ಲ, ಇವ ಇಲ್ಲ, ಹುಚ್ಚುಗಳು. ಇಲ್ಲಿ ಈ ಮಾತು ಯಾರು ಬರ್ತಾವೋ ಅಜ್ಞಾನದೊಳಗೆ ಮಾತು ಬರ್ತಾವೆ. ಭಲೆ ಸೋ ಒಬ್ರು ಕಬ್ಜೆ ಮಾಡ್ಕೊಂಡು ಒಂದು 100 ಎಕರೆ ಹೊಲ ಮಾಡಿದೆ, ಏನು ಮಾಡ್ತಿದ್ದಿ? 1000 ಎಕರೆ ಮಾಡಿದ್ವಿ, ಏನು ಮಾಡ್ತಿದ್ದಿ?
ಮಾಡಪ್ರೆ ಏನು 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 ಉಳಿದು ನಮ್ಮಲ್ಲಿ? ಮತ್ತೊಂದು ಸೈದ ಖಾಲಿನೇ. ಮುಟ್ಟಿ ಕಟ್ ಕೈ ಮುಟ್ಟಿ ಕಟ್ ಬಂದಿದ್ದೇವೆ, ಹೋಗೋ ಟೈಮ್ನಾಗ ಕೈ ಖಾಲಿ ಮಾಡಿ ಹೋಗೋದು. ಬರೋಬ್ಬರಿ ಬಂದಿನಾಗ ಕೈ ಮುಟ್ಟಿ ತೆಗಿಬೇಕಂತ ಭಾಳಷ್ಟು ಮಂದಿ ಕೋಶಿಶ್ ಮಾಡ್ತಾವೆ. ಹೋಗೋ ಟೈಮ್ನಾಗ ಮುಟ್ಟಿ ಕಟ್ಬೇಕಂತ ಕೋಶಿಶ್ ಮಾಡ್ತಾವೆ. ಲೆಕ್ಕ ಹಾಕ್ತದೆ. ಬರೋ ಟೈಮ್ನಾಗ ಮುಟ್ಟಿ ಬಿಡಿಸ್ಬೇಕಂತ ಕೋಶಿಶ್ ಮಾಡ್ತಾವ, ಹೋಗೋ ಟೈಮ್ನಾಗ ಮುಟ್ಟಿ ಕಟ್ಬೇಕಂತ ಕೋಶಿಶ್ ಮಾಡ್ತಾವ. ಬಟ್ ಇಲ್ಲಿ ತನಕ ಯಾವನೂ ಜಗದಾಗ ಒಳ ಪರಮಾತ್ಮ ಯಾವಾಗ ಹೋದನೋ ಹೋಗಿ ಮೇಲೆ ಮುಟ್ಟಿ ಯಾವನೂ ಕಟ್ಟಿಲ್ಲ. ಒಂದು ದಾರ ಕಟ್ಟಿ ಕಟ್ಟ್ರು ಭೀ ಮುಟ್ಟಿ ಕಟ್ಟಿಲ್ಲ, ಖುಲ್ಲನಿದ್ದು. ಗಂಟೆ ಕಟ್ಟ್ರು ಭೀ ಒಂದು ಎಂಟು ಹಗ್ಗ ಕಟ್ಬೇಕದು ಗಂಟೆಗೆ, ಠಂಗ ಠಂಗ ಹೊಡ್ಲೆ. ನಮ್ಮ ಶರೀರ ಕೂಡ ನನ್ನ ಶಾಶ್ವತಲ್ಲಿ ನಾವು ಹೋಗೋವಿದ್ದ, ಅದ್ರಾಗ ಮುಟ್ಟಿ ಕಟ್ಟಿಲ್ಲ. ಮತ್ತು ನಾ ಯಾಕೆ ದುಃಖ ಮಾಡ್ರೆ? ನಾನು ಚೈತನ್ಯ ಸ್ವರೂಪ ಇದ್ದ, ಅಪರಂಪಾರ ಇದ್ದ, ಆನಂದೊಳಗಿದ್ದ, ಯಾವಾಗಲೂ ಇದ್ದ, ಸದಾಪ್ರತಿದ್ದ, ಚೈತನ್ಯ ಸ್ವರೂಪ ಇದ್ದ, ಚಿರಂಜಿದ್ದ, ಚಿನ್ಮಯ ಇದ್ದ, ಸತ್ ಚಿತ್ ಆನಂದ ಇದ್ದ, ಚಿದಾನಂದ ಇದ್ದ. ಮತ್ತು ನಂಗೆ ಯಾಕೆ ಭಯ, ನಂಗೆ ಯಾಕೆ ದುಃಖ, ನಂಗೆ ಯಾಕೆ ದುವೆಲ್ಲ? ನಾವು ಸಂಗಿಲ್ದಕ್ಕೆ ಜೀವನದ ಭಯ, ನಾವು ಅಜ್ಞಾನದಾಗ ದುಃಖ ನಾವು ಕಾರ್ಯ ಮಾಡ್ತೇವೆ, ನಮ್ಮ ಕೆಟ್ಟ ಕರ್ಮ ನಾವು ಕೈಲಿ ಮಾಡ್ತೇವೆ, ಇಲ್ಲಿ ಸಮಸ್ಯೆ ಅದ. ಈ ಭವದೊಳಗೆ ಪರಮಾತ್ಮ ಯಾರಿಗೆ ಇಕ್ಕಿಲ್ಲ, ಯಾರಿಗೆ ನೋಡ್ಲಿ ಹೇಳ್ರಿ, ಯಾರಿಗೇನು ಕೇಳಿಲ್ಲ ಹೇಳ್ರಿ. ಹರ್ ವ್ಯಕ್ತಿಗೆ ಹರ್ ವ್ಯಕ್ತಿಗೆ ಒಂದು ನಿಗಾ ಅದ. ನಿಗಾ ಇಲ್ಲ ಅಂದ್ರೆ ಜೀವನ ನಾವು ಇಲ್ಲಿ ಬದುಕಲು ಸಾಧ್ಯ ಇಲ್ಲ. ಒಂದು ಗಳಿಗೆ ಭೀ ಬದುಕಲಿ. ನಿಗಾ ಆದಂತೆ ನಾವು ಜೀವನದಾಗ ನಾವೆಲ್ಲ ಇದ್ದೇವೆ. ಈ ಮಾತು ನಾ ಒಂದು 15 ಕೆಳಗೆ ಹೇಳಿದೆ. ಎಲ್ಲಿ ಭೀ ಬೋರಿಂಗ್ ಹೊಡಿತಾವ, ಬೋರಿಂಗ್ ಹೊಡೆದ್ರೆ 500 ಫೀಟಿನ ಕೆಳಗೆ ಕೆಳಗೆ ಒಂದು ಬಂಡಿ ಹತ್ತದ, ಬಂಡಿದಾಗ ಕಪ್ಪಿ ಇರ್ತಾವ. ಬೋರಿನ ಪ್ರೆಷರ್ ಹೊಡೆದಂದ್ರೆ ಆ ಕಪ್ಪಿಗಳು ಹೊರಗೆ ಒಳಗಿನ ಕಪ್ಪಿ ಮ್ಯಾಗ ಬರ್ತಾವೆ. ಪರಮಾತ್ಮ ಕಪ್ಪಿಗೆ ಒಳಗೆ 500 ಫೀಟ್ ಕೆಳಗೆ ಹೆಂಗೆ ಅನ್ನ ಹಾಕಿರ್ಬೇಕು, ಅದಕ್ಕೆ ಹೆಂಗೆ ರಕ್ಷಣೆ ಮಾಡಿರ್ಬೇಕು, ಗಾಳಿಯಲ್ಲಿ ಕೊಟ್ಟಿರ್ಬೇಕು, ಅನ್ನ ಹೆಂಗೆ ಕೊಟ್ಟಿರ್ಬೇಕು, ಅದು ಪಾಲನೆ ಪೋಷಣೆ ಹೆಂಗಾಗಿರ್ಬೇಕು, ಅದಕ್ಕೆ ಮಾಡೋ ಯಾವನ? ನಾನಾ, ನೀನಾ, ಜಗದ ಇದ್ದಂಥ ವ್ಯಕ್ತಿಗಳ ಯಾರು? ಅವ ಅಂಥ ಸಮರ್ಥನ. ಅಂಡ ಪಿಂಡ ಬ್ರಹ್ಮಾಂಡ ಇದ್ದಂಥ ಜೀವಾತ್ಮ, ಪಿಂಡ ಸ್ವರೂಪ, ಅಂಡ ಸ್ವರೂಪ, ಬ್ರಹ್ಮಾಂಡದಿದ್ದ ಸ್ವರೂಪ. ಹರ್ ಜೀವಕ್ಕೆ ಏನು ತಿಂತದೋ, ಏನು ತಿನ್ನಿಸ್ಬೇಕು, ಅದು ಮರಣ ಆಗುವ, ಅದು ಜೀವಜಂತೆ ಆಗುವ, ಹರ್ ಸಂಶಯಕ್ಕೆ ಕಾಯ ದಾತ ಅದಾನ. ಅವನಿಗೆ ಬಿಟ್ಟು ಈ ಲೋಕದಾಗ ಯಾವನೂ ಇಲ್ಲ. ಯಾಕಂತ ಕೇಳಿದ್ರೆ ನಾವೆಲ್ಲ ಸುಮ್ಮನೆ ಜಲಕ್ ಕಣ್ಮುಚ್ಚಿ ಕಾಣ್ತೇವೆ, ನಮ್ಮ ಜಿಂದಗಿನ ಕಣ್ಮುಚ್ಚಿ ಕಾಣ್ತೀವಿ. ಆಯ್ತು, ಮುಗೀತು. ಕಣ್ಣು ಮುಚ್ಚರೆ ಮುಗೀತು, ಕಣ್ಣು ತೆಗೆದ್ರು ಬಂತು. ಇದಕ್ಕೆ ಬಿಟ್ಟು ಜೀವನ ಇಲ್ಲ ನಮ್ದು. ಜಿಂದಗಿನೇ ಪಲ ಜಲ, ಪಲಕ್ ಝಪಕ್. ಕೇಳ್ತ್ರೆ, ಕಣ್ಣು ಮುಚ್ತು, ಕಣ್ಣು ತೆರೆದ್ರೆ ಬಂತು, ಕಣ್ಣು ಮುಚ್ಚಿದ್ರೆ ಹೋಯ್ತು. ನಮ್ಮ ಜೀವನ ಗುರಿನೇ ಅಡ್ಡ ಮುಚ್ಚು ತೆರಿ, ಬಸ್ ಖತಮ್, ಆಟ ಖೇಲ್ ಖತಮ್. ಹಗರ್ ಆಟ ಮಾಡ್ತಾರೆ ಮುಚ್ಚು ತೆರಿ, ಹಂಗೆ ನಮ್ಮ ಜೀವನದಾಗ ಕಣ್ಣು ಮುಚ್ಚರು ಹೋಯ್ತು, ಕಣ್ಣು ತೆರೆದು ಬಂತು. ಇವಾಗ ನಮ್ಮ ಜೀವನದಾಗ ಇದು ಏನಿಲ್ಲ, ಮತ್ತೇನಿಲ್ಲ. ಬಟ್ ಇದರೊಳಗೆ ನಾವು ಎಷ್ಟು ಹಮ್ ಮಾಡ್ತೀವಿ ಅಂತ ಕೇಳಿದ್ರೆ ಲೆಕ್ಕ ಇಲ್ಲ. ಮಾಡೋದೇನಿಲ್ಲ, ನಾವು ಯಾರಿಗೂ ಬಿಟ್ಟೇ ಇಲ್ಲ. ಎಚ್ಚರ ಆಗ ಮಾನವ, ಎಚ್ಚರ ಆಗ.
ನಮ್ಮೊಳಗೆ ಯಾಕಂತ ಕೇಳಿದ್ರೆ ನಾವು ಎಲ್ಲಿ ತನಕ ಸಣ್ಣ ಇರ್ತೇವೆ ಅಲ್ಲಿ ತನಕ ಭಾಳ ಉಣ್ತೇವೆ, ಭಾಳ ಚಂದ ಇರ್ತೇವೆ, ರೊಕ್ಕ ಇರ್ತದೆ, ಅನ್ನ ಸಿಗ್ತದೆ, ಚಾಕ್ಲೇಟ್ ಸಿಗ್ತದೆ, ಬಿಸ್ಕೆಟ್ ಸಿಗ್ತದೆ, ಎಲ್ಲ ಸಿಗ್ತದೆ. ನಾವು ದೊಡ್ಡವರಾದ ಮಾತು ಮುಗಿದು ನಮ್ಮ ನಿಗಾ ತೆಗೆದಿರ್ತದೆ ತಂದೆ ತಾಯಿ. ಸಣ್ಣ ದಿನ ಬಾಬಾ ಹಿಡಿತಾನೆ, ಅವ್ವ ಹಿಡಿತಾರೆ, ನೆಂಟರು ಹಿಡಿತೇವೆ, ಅಣ್ಣ ತಮ್ಮ ಹಿಡಿತೇವೆ, ಎಲ್ಲರೂ ಹೋಯ್ತಾನೆ, ಈ ಬಸ್ಲಾಗ ಹೋಯ್ತಾನೆ, ಅಲ್ಲಿ ಹೋಯ್ತಾನೆ, ಅಲ್ಲಿ ಕೈ ಹಾಕ್ತಾನೆ, ಇಲ್ಲಿ ಕೈ ಹಾಕ್ತಾನೆ, ಎಲ್ಲ ಹಿಡಿತಾವೆ. ಆದ್ರೆ ಯಾವಾಗ ನಾವು ನಾವು ನಡ್ಲಿಕ್ಕೆ ಶುರು ಮಾಡ್ತೇವೆ, ನಮ್ಗೆ ಹಿಡಿಯೋ ಯಾವ ಸಿಗಲ್ಲ. ಸಾಯೋವರೆಗೂ ನಮ್ಗೆ ಯಾವ ಸಿಗಲ್ಲ, ಕೈ ಹಿಡಿಯೋ ಯಾವನು ಸಿಗ್ಲಕ್ಕೆ ಸಾಧ್ಯ ಇಲ್ಲ. ಎಂದು ಸಿಕ್ಕಿ ಹಿಡಿದಿಲ್ಲ ಹಿಡಿಲ್ಲ ಯಾವ ನಮ್ಮ ನಡೆದ ಮಾತು ಮುಗೀತು, ಎಲ್ಲ ನದ್ರ ಚೇಂಜ್ ಆಯ್ತು. ಭಗವಂತನ ನದ್ರ ಭೀ ಚೇಂಜ್ ಆಯ್ತು ನಮಗೆ. ನಮ್ಮ ನಡೆ ಕೋಶಿಶ್ ಮಾಡಕ್ಕೆ ಹೋಗ್ಬೇಡ್ರಿ, ಮುಂದೆ ಬೀಳ್ಬೇಡ, ಬಿದ್ದು ನಮ್ಮ ಜೀವನದಾಗ ಸಮಸ್ಯೆ ಹೋಗ್ಬೇಡ್ರಿ. ನಾವು ಯಾವಾಗಲೂ ಇಲ್ಲಿ ಪಬ್ಲಿಕ್ದಾಗ ನಾವು ಓಕೆ ಜರುಗಿದೆ ಬಳಿಕಂದ್ರೆ ಪರಮಾತ್ಮನ ಇದ್ರ ನಿಗದ ನಾವು ಏನು ಜರುಗಬಾರ್ದು. ಅವ್ನ ನಿಗದ ನಾವು ಯಾವಾಗ ಮಕ್ಕಳು ಇರ್ಬೇಕು, ಅವ್ನ ನಿಗದಾಗ ಯಾವಾಗಲೂ ಒಂದು ದಾಸ ಆಗಿರ್ಬೇಕು, ಅವ್ನ ನಿಗದಾಗ ನಾವು ಯಾವಾಗಲೂ ಸೇವಕ ಇರ್ಬೇಕು, ಅವ್ನ ನಿಗದಾಗ ನಾವು ಯಾವಾಗಲೂ ಅವ್ನ ಶಿಷ್ಯನೇ ಆಗ್ಬೇಕು, ಅವ್ನ ನಿಗದಾಗ ಯಾವಾಗಲೂ ಅವ್ನ ಪಾಲಿಗೆ ಬೀಳ್ಬೇಕು ಹೊರತು ಮತ್ತೆ ಅದಕ್ಕೆ ಬಿಟ್ಟು ಕೈ ಏನಿಲ್ಲ. ನಮ್ಮ ಜೀವನದಾಗ ಕಮ್ಮಿ ಇದೇ ಅದ, ಅವ್ನ ಪಾಲಿಗೆ ಬೀಳಿದ್ರೆ ನಮ್ಗೆ ಕಮ್ಮಿ ಅದ. ಅವ್ನ ಬಳಿ ಕಾಲ್ನಾಗ ಇರೋದೇ ನಮ್ಮ ಜೀವನ ಜಿಂದಗಿ ಅದ. ಅವನಿಗೆ ಹೊತ್ಕೊಂಡಿರೋದು ನಮ್ಮ ಜೀವನದಾಗ ಅದ. ಅವನಿಗೆ ಹೊತ್ಕೊಂಡು ಇರೋದೇ ನಮ್ಮ ಜೀವನ ಧನ್ಯ ಅದ. ಅವನಿಗೆ ಬಳಿ ಇರೋದೇ ನಮ್ಮ ಜೀವನ ಅದ್ಭುತ ಅದ. ಅವ್ನ ಬಲ ಇಲ್ಲದೆ ಅವನ ಒಂದು ನಾಮಸ್ಮರಣೆ ಮಾಡೋದೇ ನಮ್ಮ ಜೀವನ ಅಮೃತಮಯ ಅದ. ಇದಕ್ಕೆ ಬಿಟ್ಟು ಮತ್ತೆ ಏನಿಲ್ಲ. ನೀ ಸಂಸಾರ ಮಾಡು, ಸೇ ಪರಮಾತ್ಮ ಮಾಡು, ಸೇ ಸನ್ಯಾಸ ಸ್ವರೂಪ ಇರು, ಹ್ಯಾಂಗೆ ಬೀರು ಇರು, ಬಟ್ ಅವನಿಗೆ ತಗೊಂಡು ಇರು. ಇವತ್ತಿನ ಲೋಕದಾಗ ಯಾವನು ಹರಗುರು ಚರಮೂರ್ತಿ ನೆನೆಸ್ತೇವೆ ನಾವು, ಎಲ್ಲ ಅವ್ರಿಗೆ ತೊಗೊಂಡು ಇಳ್ದೋ ಅಂತ ಇವತ್ತು ನೆನೆಸ್ತೇವೆ ಎಲ್ಲರಿಗೆ. ಅವನಿಗೆ ಅದು ತೊಗೊಂಡು ಇಡ್ತಿಲ್ಲ ಅಂದ್ರೆ ಇವನಿಗೆ ಅವ್ರಿಗೆ ನೆನೆಸ್ಲಕ್ಕೆ ಯಾರು ಸಾಧ್ಯ ಇದ್ದಿಲ್ಲ ಪುಣ್ಯಾತ್ಮಗಳೇ. ಅವಕ್ಕೆ ನೋಡಿ ನಾವು ಎಚ್ಚರಿಕೆ ಆಗಲ್ಲ. ಇಲ್ಲಿ ತಿಳ್ಕೊಂಬದದ, ತಿಳಿಯದದ, ಎದಕ್ಕೆ ಬಿಟ್ಟು ಪೈ ಮಾತಿಲ್ಲ. ಎಚ್ಚರ ಆಗಿ ಜಾಗ್ರತೆ ಆಗಿ. ಇಲ್ಲಿ ಬಂದಿಂದ ಏನಿಲ್ಲ, ಭ್ರಮದ ಬೇಡ. ಇವತ್ತು ನೋಡ್ರಿ, ಇಲ್ಲಿ ಮಸ್ಕಿನಾಗ ಮಂಜು ಬಂದಿತ್ತು ಭಾಳ. ಒಬ್ಬರು ಮನುಷ್ಯ ಒಬ್ರು ಕಾಣಿಸಿಲ್ಲ. ಇದು ಕಣ್ಣಿಗೆ ಮಂಜಿದ್ದಪ್ಲೆ ಒಂದು ಗಂಟೆ ಪಾಸ್ ಮಾಡ್ತೈತಿ. ಮಂಜಿಗೆ ಏನಾಗಲ್ಲ, ಈಚೆ ಕೈ ಹೊಡೆದು ಹಿಂಗೆ ಹೋಯ್ತು, ಕಣ್ಣಿಗೆ ಕಾಣಿಸಲ್ಲ ಅಟ್ಟೆ, ಮುಂದಿನ ಮನುಷ್ಯ ಕಾಣಿಸಲ್ಲ. ಬಳಿಕಂದ್ರೆ ಹ್ಯಾಂಗೆ ಮಂಜಿನ ಮುಂದಿನ ಮನುಷ್ಯ ಕಾಣ್ಕೊಂಡು ನಾವು ಹಂಗೆ ನಮ್ಮ ಮಂಜು ನಮ್ಗೆ ಜೀವನದಾಗ ಅಹಂ ಬಂದು ನಮ್ಗೆ ಯಾರು ಭೀ ಕಾಣ್ಟಾವು ಸಾಧು ಸಂತ ಪೀರ್ ಪೈಗಂಬರ್ ಹರಗುರು ಚರಮೂರ್ತಿ ಬಂಧು ಬಾಂಧವ ಮಿತ್ರ ಸೊಂದವ ಯಾರು ಭೀ ಕಾಣ್ರು ನಮ್ಮ ಜೀವನಕ್ಕೆ. ನಾವು ಆ ಮಂಜು ಬಂದ್ರೆ ಹೆಂಗದು ಹಂಗಾಗಿ ನಾವೆಲ್ಲ. ಜಗ ಎಂತ ಎಲ್ಲಿ ಪರಮಾತ್ಮ ಎಲ್ಲಿ ದೇವನ ಅಂತ ಮಂದಿ ಅಂತವ. ಪುಣ್ಯಾತ್ಮಗಳೇ, ನಾವು ವಿನಯ ಭಾವ ಕೈ ಜೋಡಿಸ್ಕೊಳತ್ತೆ, ಪರಮಾತ್ಮ ಇಲ್ಲ ಅನ್ಬೇಡ್ರಿ, ಬಾಯಿಗೆ ಖಾಲಿ ಮಾಡಬೇಡ್ರಿ. ಅವನದೇ ಅನ್ನ ಅವನ ನೀರು ಜೀವನದಾಗ, ಅವ್ನು ಬಿಟ್ಟು ನಮ್ಮ ಜೀವನದಾಗ ಯಾವಿಲ್ಲ. ಒಬ್ರಿಗೆ ಅನ್ನ ಸಿಕ್ಕಿಲ್ಲ, ಒಬ್ರಿಗೆ ಅನ್ನ ನೀರಿಲ್ಲ, ಒಬ್ರು ದಿಕ್ಕಿಲ್ಲ, ಒಬ್ರು ಕತೆ ನಮ್ಮ ಜೀವನ ಭಾಳ ಅದ್ಭುತ ಪುಣ್ಯಾತ್ಮಗಳೇ. ತಪ್ಪು ಅನ್ಬೇಡ್ರಿ, ನಿಮಗೆ ವಿನಯ ಮಾಡ್ತಾರೆ ಕೈ ಜೋಡಿಸಿ ಕೇಳ್ತಾ ನಿಮಗೆ ಪರಮಾತ್ಮ ಇಲ್ಲ ಅನ್ಬೇಡ್ರಿ. ನಿನ್ನೆ ಆಗಿನ ಘಟನೆ ಜೀವನದೊಳಗೆ ನಮ್ಮ ಮುತ್ಯರ್ದು ಮುರುಘ ಮುತ್ಯರ್ದು ಬರ್ತಡೇ ಇತ್ತು. ಒಂದು ವಿಡಿಯೋ ಬಂತು, ವಿಡಿಯೋದಾಗ ನೋಡಿದ ಮುರುಘನ ನಮ್ಮ ಗುರುಗಳು ವಿಡಿಯೋ ಒಂದು ಕೇಕ್ ಕಟ್ ಮಾಡಿದ್ರು.
ಒಂದು ಕಾರ್ಯಕ್ರಮ 4 ತಾರೀಕು ಅವ್ರದ್ದೇ ಕಾರ್ಯಕ್ರಮ ಹುಟ್ಟುಹಬ್ಬ ಮಾಡ್ತೇವೆ. ಬಟ್ ಕಾರ್ಯಕ್ರಮ ಆಗಿಲ್ಲ. ಆಗೋದಕ್ಕೆ ನಮ್ಮ ಜೀವನದಾಗ ಒಂದು ಸ್ವಲ್ಪ ನೆಮ್ಮದಿ ಬಂದಿತ್ತು, ನಿರಾಶೆ ಆಗಿತ್ತು ನನಗೆ. ನಿಂಗೆ ಬಿಟ್ಟಿದ್ದಪ್ಪ, ಎಲ್ಲ ಮತ್ತೆ ನಿಂಗೆ ಬಿಟ್ಟಿದ್ದು ನೀ ಮಾಡಿದ್ನಲ್ಲ ಅಂತ ಹಿಂಗೆ ಅಂದ್ಕೊಂತಿದ್ದೆ. ಅಂದು ಒಂದು 5 ಮಿನಿಟ್ ಆಗಿಲ್ಲ, ಕೇಕ್ ತೊಗೊಂಬಂದಕ್ಕೂ. ನನ್ನ ಬರ್ತಡೇ ನಂಗೆ ಹುಟ್ಟಿನ ತಾರೀಕು ನಂಗೆ ಕುನಿಲ್ಲ, ನಂಗೆ ಅದು ನಂಗೆ ಕುನವಿಲ್ಲ. ಬಟ್ ಅವ ಹಣ, ಹಣ ಕಂಪಲ್ಸರಿ ಹಣ. ನೀ ಒಳ್ಳೋನಿಗೆ ಆ ಟೈಪ್ ಒಳ್ಳೋನಿಗೆ, ಕೇಳೋನಿಗೆ ಆ ಟೈಪ್ ಕೇಳೋನಿಗೆ, ಮಾತಾಡೋನಿಗೆ ಆ ಟೈಪ್ ಮಾತಾಡ. ಸುಮ್ಮನೆ ಮಾಡಬೇಡ, ಖರೆ ಮಾಡು. ನಿನ್ನ ಜೀವನದಾಗ ಏನು ಇಚ್ಛೆ ಆಗ್ತದೆ ಕೊಡ್ಲಕ್ಕೆ ಸಾಧ್ಯನ. 1000 ಮಂದಿ ನಿಂಗೆ ಅಡಿತಿರ್ಲಿ, ಏನು ಒಂದು ಫರಕ್ ಬೀಳಲ್ಲ. 1000 ಮಂದಿ ನಿಂಗೆ ಬ್ಯಾಡಲ್ಲಿ, ಬಟ್ ನಿಂಗೆ ಸಿಗದ್ ಸಿಗ್ತದೆ ಕಂಪಲ್ಸರಿ. ಪುಣ್ಯಾತ್ಮ, ನೀ ಹಂಗೆ ಅರ್ಪಣೆ ಇರು, ಹಂಗೆ ಇರು. ಅವ ನಿಂಬಲ್ಲಿ ಹಣ ಇಲ್ಲಿಲ್ಲ. ಈಗ ಜಗ ನಡ್ಸಂದದಾತ ನಿನ್ನ ಒಳಗನ, ನಿನ್ನ ಒಳಗನ, ನೀ ಅಂದೇನು ಸಿಗ್ತವೆ. ನಾರಾಜ್ ಆಗಬೇಡ, ನಿರಾಶೆ ಆಗಬೇಡ. ಇದು ಭಾಳ ಸಮರ್ಥದ. ಇದು ಲಕ್ಪತಿ ಬಿಕ್ಪತಿ ಮಾತಿಲ್ಲ. ಪರಮಾತ್ಮ ನಿಂಗೆ ಪುರಸತ ನಿಂಗೆ ಆ ತೀಸ್ ಅರ್ಪಣೆ ಮಾಡಿ ಅದಕ್ಕಿಂತ ಹೊರತು ಮತ್ತೇನು ಹೇಳ್ರಿ. ಕೇಕ್ ತಂದು ತಟ್ಟಿದ ಕೇಳೋನಾಗ ನಂಗೆ ಅಳು, ನಂಗೆ ಕಣ್ಣಿಗೆ ನೀರು ಬಂದಿದ್ದು. ಯಾಕೆ ಬಂದಿರಿ ಬಿಟ್ಟ ಏನು ಕೇಕ್ ತಂದೇವ್ರಿ. ಕೇಕ್ ತಂದ್ರಿ ಅಂದ್ರೆ ನಿಮ್ಮ ಬರ್ತಡೇ ಇವತ್ತದ. ನನ್ನ ಬರ್ತಡೇ ನಂಗೆ ಕುಣಿಲ್ಲ, ನಿಮಗೆ ಕುಣಲ್ಲ ನಾ ಅಂದ. ಅಪ್ಪರೇ ಕಂಗಡಿ ಕಾರ್ಯಕ್ರಮ ಇದ್ದಿತ್ತು ರೀ, ಮತ್ತು ಆಗಿಲ್ಲ, ನಾ ಇವತ್ತೇ ಬರ್ತಡೇ ಅಂದ. ಅದು ಬರ್ತಡೇ ಆದೋ ಇಲ್ಲ ಬಳಿಕ ಒಂದು ಫೀಲಿಂಗ್ ಹಿಂಗೆ, ಪರಮಾತ್ಮ ಅದಾನ, ನಮ್ಮ ಮಾತು ಕೇಳೋಹನ, ನಮ್ಮ ಹಿಂದನ, ಒಳಗನ, ಹೊರಗನ, ಮ್ಯಾಗನ, ಕೆಳಗನ, ಅಡ್ಡನ, ಕಡಿಯನ, ಹೆಂಗೆ ಭೀ ಹನ, ನಮ್ಮ ಬಲ್ಯನ. ಗಲತ್ ತಿಕ್ಲಕ್ಕೆ ಹೋಗ್ಬೇಡ, ಗಲತ್ ಮಾಡ್ಲಿಕ್ಕೆ ಹೋಗ್ಬೇಡ. ಹನ ಅಂತ ತಿಳ್ಕೊಂಡು ನಡಿ ಜೀವನದಾಗ. ಯಾರ ಮೇಲೆ ವಿಶ್ವಾಸ ಮಾಡೋ ಬಳಿಕಂದ್ರೆ ಅವನು ವಿಶ್ವಾಸ ಮಾಡ. ಜೀವನದಾಗ ಎಂಥ ನೀ ಕಾಲೇ ಬಿದ್ದರೆ ಎದಿಕ್ತಾನ, ನೀ ಎಂಥ ಜಾಗದಾಗ ಬೀಳೋ ಟೈಮ್ನಾಗ ಎತ್ತಿಡಿತಾನವ ಪರಮಾತ್ಮನ. ಇವತ್ತು ಅವಂದು ಎಲ್ಲ ನಮ್ದು, ನಮ್ದೇನಿಲ್ಲ. ನಮ್ಮ ಪರಮಾತ್ಮ ನಮ್ಮ ಕೈದಾಗ ಕಾರ್ಬಾರ್ ಕೊಟ್ಟನು, ಏನು ಕೊಟ್ಟನೋ ಅದು ಮಸ್ತ್ ಮಸ್ತಾಗಿ ಮಸ್ತಾಗಿ ನಗು ನಗುತ್ತ ಕಾರ್ಯ ಮಾಡೋಣ. ಇದಕ್ಕೆ ಬಿಟ್ಟು ಪೈ ಕಾರ್ಯ ಇಲ್ಲ. ನಮ್ಗೆ ಯಾರು ಭೀ ಕಾರ್ಯ ಕೊಟ್ಟನು ಭಗವಂತ, ಭಾಳ ಚಂದ ಮಾಡೋಣ. ಇದಕ್ಕೆ ಬಿಟ್ಟು ಪೈ ಗುರಿ ಇಲ್ಲ. ಯಪ್ಪ ನಿಂದು ಅಂತ ತಿಳ್ಕೊಂಡು ಎರಡು ಕೈ ವಿನಯ ಭಾವದಿಂದ ಕೈ ಜೋಡಿಸಿ ನಮಸ್ಕಾರ ಮಾಡ್ತೇವೆ. ಇದಕ್ಕಿಂತ ಶ್ರೇಷ್ಠವಾದ ತೀಜ್ ಮತ್ತೇನಿಲ್ಲ. ಇದೇ ತಪಸ್ಯ. ನಮ್ಮ ಕೈದಾಗ ಪರಮಾತ್ಮ ಏನು ಕೊಟ್ಟನೋ ನಾವು ಚಂದ ಮಾಡಿದೆವು ಅಂದ್ರೆ ಅದೇ ತಪಸ್ಯ ತಿಳ್ಕೊಂಡು ಜೀವನದಾಗ ನಡೆಯೋಣ. ನಾವು ಯಾನ್ ಮಾಡಾದ್ರೂ ನೋಡ್ಲಕ್ಕೆ ಹತ್ತೇನ, ನೋಡ್ಲತ್ತನ, ಅವನಿಂದ ಜೀವನದಾಗ ಏನಿಲ್ಲ. ಅವ ನಮ್ಮ ನಿಗಾ ನಮ್ಮಲ್ಲಿ ಅದಂತೆ ನಾವು ಚೈತನ್ಯ ಇದ್ದೇವೆ. ಅಗರ್ ಅವ್ನ ನಿಗಾ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವು ಇಲ್ಲಿ ಒಂದು ಬಂದು ದಿಕ್ಕತ್ತಿಲ್ಲ. ಪುಣ್ಯಾತ್ಮಗಳೇ, ಜೀವನ ಅದ್ಭುತ ಅದ. ನಾವು ಇದಕ್ಕೆ ಹ್ಯಾಂಗೆ ತಿಳ್ಕೊಂಡ್ರೆ ಹಂಗದ. ಇದು ಸ್ವಲ್ಪ ಭಾಳ ಅಮೃತ ಮಾಡಿ ಜೀವನದಾಗ ಭಾಗಿಯಾಗೋಣ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ, ಹರ ಮಹಾದೇವ.